ಬನ್ನಿರಿ ಭಕ್ತರೇ ಮರಿಯಾಪುರಕ್ಕೆ, ಶತಮಾನೋತ್ಸವದ ದೇವಾಲಯಕ್ಕೆ.
ಆತ್ಮೀಯರೇ,
ತನ್ನಿರಿ ನಿಮ್ಮಯ ಪ್ರೀತಿಯ
ಮರಿಯಾಪುರದ ಧ್ವನಿ ಬೆಳಕು ಮಹಿಮೆಯ ನಾಟಕಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಮಾತೆಯ
ಇದೇ ಶನಿವಾರ ಮಾರ್ಚ್ 1 ರಾತ್ರಿ 9 ಗಂಟೆಯಿಂದ ಬೆಳಿಗ್ಗೆ 5 ಗಂಟೆಯವರೆಗೆ ನಡೆಯುವಂತಹ ಒಂದು ವಿಶ್ವವಿಖ್ಯಾತ ಮಹಿಮೆಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಆಮಂತ್ರಣವನ್ನು ಕೊಡ್ತಾ ಇದ್ದೀನಿ. ಇದೊಂದು ಇಡೀ ಕರ್ನಾಟಕದಲ್ಲೇ ಹೆಚ್ಚು ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು. ಮರಿಯಾಪುರ ಗ್ರಾಮದ ಸುಮಾರು 1000 ನಟ ನಟಿಯರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡ್ಕೊಂಡು 31 ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಸುಮಾರು 10,000 ವ್ಯಾಟ್ಸಷ್ಟು ಧ್ವನಿಯೊಂದಿಗೆ, ಉತ್ತಮ ಲೈಟ್ಗಳೊಂದಿಗೆ ಇಡೀ ರಾತ್ರಿ ಸಿನಿಮಾ ರೀತಿಯಲ್ಲಿ ನಡೆಯುವಂಥ ಏಕೈಕ ಮಹಿಮೆ ಈ ಮರಿಯಾಪುರದ ಮಹಿಮೆ. ಈ ಸಂದರ್ಭದಲ್ಲಿ ಫಾದರ್ ಥಾಮಸರ ಪರವಾಗಿ, ಗ್ರಾಮದ ಪ್ರತಿಯೊಬ್ಬರ ಪರವಾಗಿ ನಿಮ್ಮೆಲ್ಲರಿಗೂ ಆತ್ಮೀಯವಾಗಿ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಸ್ವಾಮಿಯ ಸ್ಮಾರಕವಿದು, ಪೂಜ್ಯರ ತ್ಯಾಗದ ಲಾಂಛನವು, ಮಣ್ಣಿನ ಮಕ್ಕಳ ದೇಗುಲವು, ನಿರಾಶ್ರಿತರ ಹೆಮ್ಮೆ.